ನಮಸ್ಕಾರ ಸ್ನೇಹಿತರೆ, ನಾನು Ramling ಸರ್. ತಮಗೆಲ್ಲ ಗೊತ್ತಿದ್ದ ಹಾಗೆ ಇಂದು ಚಂದ್ರಗ್ರಹಣ. ಆದರೆ ಚಂದ್ರಗ್ರಹಣ ಏಕಾಗುತ್ತದೆ? ಚಂದ್ರಗ್ರಹಣಕ್ಕೂ ಸೂರ್ಯಗ್ರಹಣಕ್ಕೂ ವ್ಯತ್ಯಾಸವೇನು? ಚಂದ್ರಗ್ರಹಣದಂದು ನಿಜವಾಗಲೂ ಒನಕೆ ನಿಲ್ಲುತ್ತಾ? ಚಂದ್ರಗ್ರಹಣದಂದು ನಿಜವಾಗಲೂ ಮಾಟಮಂತ್ರಗಳು ನಡೆಯುತ್ತಾ ಎಂಬುದರ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಚಂದ್ರಗ್ರಹಣವು ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ ಚಂದ್ರಗ್ರಹಣ ಉಂಟಾಗುತ್ತದೆ. ಹೌದು, ಸೂರ್ಯನಿಂದ ಹೊರಡುವ ಬೆಳಕನ್ನು ಭೂಮಿಯು ತಡೆಯುವುದರಿಂದ, ಅಂದರೆ ಭೂಮಿ ಅಡ್ಡ ಬಂದಾಗ ಚಂದ್ರನ ಮೇಲೆ ತನ್ನ ನೆರಳು ಬೀಳುತ್ತದೆ. ಈ ನೆರಳಿನಿಂದಾಗಿ ಚಂದ್ರನು ಕಪ್ಪಾಗಿ ಅಥವಾ ಕೆಂಪಾಗಿ ಕಾಣಿಸುತ್ತಾನೆ. ಸಾಮಾನ್ಯವಾಗಿ ಹುಣ್ಣಿಮೆಯ ದಿನದಂದು ಚಂದ್ರಗ್ರಹಣ ಸಂಭವಿಸುತ್ತದೆ ಮತ್ತು ಇದನ್ನು ಸೂರ್ಯಗ್ರಹಣದಂತೆ ಯಾವುದೇ ವಿಶೇಷ ಉಪಕರಣವಿಲ್ಲದೆ ನೋಡಬಹುದು. ಅದೇ ರೀತಿ ಸೂರ್ಯಗ್ರಹಣವು ಸೂರ್ಯ ಮತ್ತು ಭೂಮಿಯ ನಡುವೆ Chandra ಬಂದಾಗ ಸೂರ್ಯಗ್ರಹಣ ಉಂಟಾಗುತ್ತದೆ. ಸೂರ್ಯನಿಂದ ಹೊರಡುವ ಬೆಳಕನ್ನು ಚಂದ್ರನು ತಡೆಯುತ್ತದೆ, ಅಂದರೆ ಭೂಮಿಯ ಮೇಲೆ ಚಂದ್ರನ ನೆರಳು ಬೀಳುತ್ತದೆ. ಇದನ್ನೇ ಸೂರ್ಯಗ್ರಹಣ ಎನ್ನುತ್ತಾರೆ. ಇದು ಹಗಲಿನ ವೇಳೆಯಲ್ಲಿ ಆಕಾಶವು ಕತ್ತಲಾಗಲು ಕಾರಣವಾಗುತ್ತದೆ. ಅಮಾವಾಸ್ಯೆಯಂದು ಮಾತ್ರ ಸೂರ್ಯಗ್ರಹಣ ಸಂಭವಿಸುತ್ತದೆ ಮತ್ತು ಇದು ಸೂರ್ಯ, Chandra ಮತ್ತು ಭೂಮಿ ಒಂದೇ ರೇಖೆಯಲ್ಲಿದ್ದಾಗ ಮಾತ್ರ ಸಂಭವಿಸುತ್ತದೆ. ಸೆಪ್ಟೆಂಬರ್ ಏಳರಂದು ಸಂಭವಿಸಲಿರುವ ಚಂದ್ರಗ್ರಹಣವು ವಿಶೇಷವಾದ ಪೂರ್ಣ ಚಂದ್ರಗ್ರಹಣವಾಗಿದ್ದು, ಈ ಗ್ರಹಣವು ಚಂದ್ರನನ್ನು ಸಂಪೂರ್ಣವಾಗಿ ಆವರಿಸಿಕೊಳ್ಳುತ್ತದೆ. ಇದನ್ನು ಖಗ್ರಾಸ್ ಚಂದ್ರಗ್ರಹಣ, ಪೂರ್ಣ ಚಂದ್ರಗ್ರಹಣ, ಬ್ಲಡ್ ಮೂನ್ ಎಂದು ಕರೆಯಲಾಗುತ್ತದೆ. ಭಾರತದಲ್ಲಿ ಒಟ್ಟು ಚಂದ್ರಗ್ರಹಣದ ಅವಧಿಯು ಸುಮಾರು ಎಂಬತ್ತೆರಡು ನಿಮಿಷಗಳದ್ದು. ಸೆಪ್ಟೆಂಬರ್ ಏಳರಂದು ರಾತ್ರಿ ಒಂಬತ್ತು ಐವತ್ತೆಂಟರಿಂದ ಚಂದ್ರಗ್ರಹಣ ಆರಂಭವಾಗುತ್ತದೆ. ಇದನ್ನು ದಶಕದ ಅತಿದೊಡ್ಡ ಗ್ರಹಣಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣದಂದು ಒನಕೆ ನಿಲ್ಲುವುದಿಲ್ಲ. ಉಳಿದ ಸಮಯದಲ್ಲೂ ಒನಕೆ ನಿಲ್ಲಿಸಿದರೆ ಒನಕೆ ನಿಲ್ಲುತ್ತದೆ. ಹಿಂದೆ ಗ್ರಾಮಾಂತರ ಪ್ರದೇಶದಲ್ಲಿ ಮೋಜಿಗಾಗಿ ಇಂತಹ ಚಟುವಟಿಕೆ ಹಮ್ಮಿಕೊಳ್ಳುತ್ತಿದ್ದರು. ಎಲ್ಲರೂ ಒಟ್ಟಿಗೆ ಜಮಾಯಿಸಿ ಇಂತಹ ಚಟುವಟಿಕೆ ಹಮ್ಮಿಕೊಳ್ಳುತ್ತಿದ್ದರು. ಕೆಲವು ಕಡೆ ದೇವಾಲಯಗಳನ್ನು ಬಂದ್ ಮಾಡುವುದು, ಚಂದ್ರಗ್ರಹಣ ಅಥವಾ ಸೂರ್ಯಗ್ರಹಣ ನಂತರ ಮಂದಿರ ತೊಳೆಯುವುದು ವಾಡಿಕೆ. ಇದಕ್ಕೆ ಒಬ್ಬೊಬ್ಬ ಜ್ಯೋತಿಷಿಗಳು ಒಂದೊಂದು ಥರ ಕಾರಣ ನೀಡುತ್ತಾರೆ. ಅದು ಏನೇ ಇರಲಿ, ಸೂರ್ಯ ಚಂದ್ರಗ್ರಹಣದಂದು ಯಾವುದೇ ಮಾಟ ಮಂತ್ರ ಅಂತೂ ನಡೆಯುವುದಿಲ್ಲ. ಇದೆಲ್ಲ ಮೂಢನಂಬಿಕೆ. ಊನವಾಗಿರುವ ಮಕ್ಕಳನ್ನು ಹೂಳುವುದು ಸೇರಿದಂತೆ ಇನ್ನಿತರ ಕೆಟ್ಟ ಪದ್ಧತಿ ಮೂಲಕ ಹಿಂಸೆ ಮಾಡಲಾಗುತ್ತಿದೆ. ಇದಕ್ಕೆಲ್ಲ ತಡೆಯುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.